ಮುಗಿಲ ಬಾನಗಲ ಓಲೆಯಲ್ಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳೆಯ ಓದುವೆಯ, ಈ ಬೆಳ್ಳನೆ ಓಲೆಯ ಹೇಗೆ ನಾ ಓದಲಿ, ಇದು ಓದೋಲೆಯಲ್ಲ ಬರೆದಿಕೋ, ನನ್ನ ಜೀವ ನಿನದೇ ಎಂದಿಕೋ, ನಿನ್ನ ಮನದ ಮನಕ್ಕೆ ತಂದುಕೋ, ಈ ಕಂಗಳ ಮುಂಬಾಗಿಲು ಬಾ ತೆರೆಯುವೆ ಬಂದು ನೀ ಸೇರಿಕೋ. ಆ ಲಾ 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 ಲಾ. ಯಾರೆಲ್ಲ ವಿಡಿಯೋ ನೋಡಾತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ, ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಹಂಗೆ ನಿಮ್ಗೆ ಏನಾರ ಅನಿಸಿಕೆ ಇದ್ರೆ ಕಮೆಂಟ್ ಮಾಡ್ರಿ. ಈಗ ನಾ ಹಾಡು ಹಾಡಿದ್ನಲ್ಲ, ಅದು ಹಾಡು ಯಾವ ಪಿಕ್ಚರ್ನ ಅಂತ ನೋಡೋಣ ಕಮೆಂಟ್ ಮಾಡ್ರಿ. ನಿಮ್ಗೆ ಗೊತ್ತಿದ್ರೆ ಯಾವ್ದಂತೇಳಿ ಕಮೆಂಟ್ ಮಾಡ್ರಿ. ಹಂಗೆ ನಿನ್ನೆ ರೇವತಿ ಅಂತೇಳಿ ಅನ್ನೋರು ನನಗೆ ಕಮೆಂಟ್ ಹಾಕಿದ್ರಿ, ತುಂಬ ಧನ್ಯವಾದಗಳು ರೇವತಿ ಅವರೇ. ನೀವು ನಂಗೆ ಇಷ್ಟಪಟ್ಟು ನಂದು ಚಾನಲ್ ನೋಡಾತೀರಿ ಅಂತೇಳಿ ಗೊತ್ತಾಯ್ತು ನನಗೆ. ಪ್ರತಿಯೊಂದು ವಿಡಿಯೋನು ನೋಡ್ತೇನೆ ಅಂತ ಹಾಕಿರಿ, ತುಂಬ ತುಂಬ thanks ರೀ, ಧನ್ಯವಾದಗಳು ಅಂತ ಹೇಳ್ತೇನೆ ಅಂತ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ.
ಅತ್ತಿಯವ್ರ, ಅತ್ತಿಯವ್ರ ರೀ, ಅತ್ತಿಯವ್ರ.
ಅಯ್ಯಯ್ಯ, ಹಂಗ್ಯಾಕೆ ಒಂದ ಸಮನಿ ಬಡ್ಕೊಳಕತ್ತಿದಿ? ಏನಾತಂತೆ ಹೇಳು. ಅಲ್ಲಿ ನಿಂತ ಒದ್ರಾಕತ್ತಿ, ಅಲ್ಲಿ ಇಲ್ಲೇ ಕುಂತಾನ ಗುಣಕಲ್ ಕುಂತಂಗ್ ಕಾಣುವಲ್ಲ ನಿನ್ ಕಣ್ಣಾಗ. ಬಾ, ಏನಾತ?
ಅತ್ತಿಯಾರ, ನಿಮಗೊಂದು ಗುಡ್ ನ್ಯೂಸ್ ಅಂದನ್ರಿ ಮಸ್ತ್. ಈಗ ಹೇಳಿದ್ರೆ ನೋಡ್ರಿ ನೀವು ಇಲ್ಲೇ ಕುಣ್ದಾಡ್ಬಿಡ್ತೀರಿ ಅಂತ ಒಂದು ಗುಡ್ ನ್ಯೂಸ್ ಐತಿ ಈಗ ನಿಮಗೆ.
ಅಯ್ಯ, ಏನದ ಗುಡ್ ನ್ಯೂಸ್ ಪಡ್ ನ್ಯೂಸ್ ಹೇಳು, ಏನದ ಏನದ ಅಂತದ? ಪಟ್ಟಣ ಹೇಳ, ನನಗೆ ಹಿಂಗ್ ಮಾಡಿ ಸಿಟ್ಟು ಬರುತ್ತೆ ನೋಡು. ಹೇಳೋದಿದ್ರೆ ಪಟ ಪಟ ಹೇಳ್ಬಿಡ್ಬೇಕು. ಏನಂತ ಹೇಳ ಪಟ್ಟಣ. ಅಲ್ಲ, ನನಗೇನಾರ ಮತ್ತೆ ಮೊಮ್ಮಗನ್ ಕೊಡಾತೀಯ ಮೊಮ್ಮಗನ್ ಕೊಡಾತೀಯ? ಆ ಏನಾರ ಮತ್ತೆ ಖುಷಿ ವಿಷಯ ಅಂದ್ರ ಇದೇ ಇರ್ಬೇಕು. ಈಗ ಮದುವೆ ಆಗಿರಿ ಮತ್ತೆ ಹೊಸ್ದಾಗಿ, ಮತ್ ನನಗ್ ಖುಷಿ ವಿಷಯ ಆಗೋದಂದ್ರ ಇದ ಇಂಥ ವಿಷಯ ಇದ್ರ ನನಗೆ ಭಾಳ ಖುಷಿ ಆಗೋದು, ಹೌದಲ್ಲ? ಏನ್ ವಿಷಯ ಹೇಳ್ಪಟ್ಟನ?
ಅಯ್ಯೋ ಅತ್ಯಾರ, ನೀವೊಬ್ರ ಹೇಳು ಮಟ್ಟ ಸಮಾಧಾನ ಅನ್ನೋದ ಇಲ್ಲ ನೋಡಿ ನಿಮ್ಗೆ. ಅದಕ್ಕಿನ್ನೂ ಭಾಳ ಟೈಮ್ ಐತೆ ತಗೋರಿ, ಅದಕ್ಕೆ ಈಗ ಅರ್ಜೆಂಟ್ ಇಲ್ಲ. ಅವಾಗೂ ಟೈಮ್ನಾಗ ಅಕ್ಕ ಆರಾಮಾಗ್ಲಿ. ಅದಲ್ರಿ ಅತ್ಯಾರ, ಇನ್ನೂ ಒಂದು ವಿಷಯ ಐತ್ರಿ, ಭಾಳ ಅಂದ್ರೆ ಭಾಳ ಖುಷಿ ವಿಷಯ ರೀ ಇದು.
ಅಯ್ಯ, ಪಟಾಪಟ ಹೇಳ್ಬೇಕು ನೀನು, ಹಂಗ ತಾಸ್ ಕಟ್ಲೆ ಮಾಡ್ತಿ ನೋಡು. ಅಲ್ಲ, ನಾನು ಕಾಯಕತ್ತೀನಿ ನೋಡ, ಅವರು ಪಾಪ ಏನ್ ಹೇಳ್ತಾಳೆ ಏನಿಲ್ಲ ಸೊಸಿ ಅಂತೇಳಿ ಅವರು ಕಾಯಕತ್ತಾರ. ಪಟ ಪಟ ಹೇಳ ಏನಂತೇಳಿ ಹೇಳ. ಖುಷಿವಾಗೋ ವಿಷಯ ಇದ್ರ ಪಟ್ಟನ ಬಂದು ಒಂದೇ ಮಾತಿಗೆ ಹೇಳ್ಬಿಡ್ಬೇಕು. ಅದನ್ನ ಯಾಕೆ ಹಿಂಗ ಅದತ್ರಿ ಅತ್ಯಾರ ಇದಾತ್ರಿ ಹಂಗ್ರಿ ಹಿಂಗ್ರಿ ಅಂತ ಅನ್ಕೊಂತ ನಿಂದಿರ್ತಿ. ಹೇಳ ಹೇಳ ಹೇಳ.
ಅವರು ಜಗದೀಶ್ ವಕೀಲರ್ರಿ, ಅವ್ರು ಫೋನ್ ಮಾಡಿದ್ರು ನೋಡ್ರಿ ಈಗ. ನಿಮ್ಮ ಅತ್ತೆಯವ್ರಿಗೆ ಹೇಳುವ, ಅಲ್ಲಿ ಊರಾಗ ಜಮೀನು ಮಾರಿದ್ರ ರೊಕ್ಕೆಲ್ಲ ನಿಮ್ಮ ಅತ್ತೆ ಹೆಸರಿಗೆ ಬಂತಂತೆ ಹೇಳ್ಬಿಡ ಅಂತಂದ್ರಿ. ಅದಕ್ಕೆ ಪಟ್ಟನ ಹೇಳ್ಬೇಕಂತೆ ಬಂದ್ ನೋಡ್ರಿ ಅತ್ಯಾರ. ಅದೆಲ್ಲ ನಿಮ್ಮ ಹೆಸರ್ಲೇನ ಬಂತಂತ ತಗೋರಿ ರೊಕ್ಕ ಅತ್ಯಾರ.
ಅಯ್ಯ ನನ್ ಬಂಗಾರ ಗಿಂಡಿ, ಎಂತ ಖುಷಿ ವಿಚಾರ ತಂದು ಹೇಳಿದೆ. ಒಂದ್ ಬಾಯ ಸಕ್ರಿ ಹಾಕ್ಲಿ ಅವ್ವ, ಅದ್ರ ಸಂಬಂಧ ಹಗಲಿ ರಾತ್ರಿ ಅನ್ನಂಗ ಅಡ್ಡಾಡಿನವ ಯವ್ವ. ಎಷ್ಟು ಅಡ್ಡಾಡಿದ್ನಿ ನೋಡ ನಾನು. ನನ್ನ ಹೊಲ ಮಾರಿದ ರೊಕ್ಕಕ್ಕ ನಾ ಎಷ್ಟು ಸಲ ಹಾಸು ಒಯ್ಬೇಕು, ಎಷ್ಟು ಸಲ ಅಡ್ಡಾಡ್ಬೇಕು. ಆ ಅವ್ವ ಸಾಕ ಹೋಗಿತ್ತವ, ಬರ್ತತೆ ಇಲ್ಲ ಅಂತ ಅನಿಸ್ ಹೋಗಿತ್ತು ನೋಡು ನನಗೆ. ವಾ ಇವತ್ತ ಇಂಥ ಖುಷಿ ವಿಚಾರ ಕೇಳಿದ್ನವ ನಿನ್ನ ಬಾಯಿ ಅಂತ ನಾನು. ಚಲೋ ಆತು ಬಿಡ ಇವತ್ತ, ಚಲೋ ಆತು ನೋಡು.
ಅಯ್ಯ ಅತ್ಯಾರ, ಅದೇನು ಕಳ್ಳತನ ಮಾಡಿದ್ದಲ್ಲ, ಏನು ಯಾರ್ದಾರ ಮನೆ ಅಂತ ತಂದಿಟ್ಕೊಂಡಿದ್ದಲ್ಲ, ಏನಿಲ್ಲ. ಬೇರೆದಾರ ತಗೊಂಡು ನಾವೇನು ಮಾರಿಲ್ಲ, ಹೌದಲ್ರಿ? ನಿಮ್ಮ ಹೊಲ ನಿಮ್ಮ ಹೊಲ ನೀವು ಮಾರಿರಿ. ಮತ್ತು ಅದು ಒಂದು ಸ್ವಲ್ಪ ಹಂಗೆ ಇರ್ತಾವಲ್ರಿ ಏನಾರು ಸಣ್ಣ ಪುಟ್ಟ, ಹಂಗಾಗ್ಲಾರ್ದಕ್ಕೆ ಬಂದಿದ್ದಿಲ್ಲ. ಈಗ ಬಂದತ್ತೆ ಅಷ್ಟೇ. ಅವ್ರು ಫೋನ್ ಹಚ್ಚಿದ್ರಿ, ಅದ ನಿಮ್ಮ ಅತ್ತಿದ ಹದಿನೈದು ಲಕ್ಷ ರೂಪಾಯಿ ಬ್ಯಾಂಕಿನ ಅಕೌಂಟಿಗೆ ಟ್ರಾನ್ಸ್ಫರ್ ಆಗೈತೆ ನೋಡು, ಹೇಳ್ಬಿಡ ಅಂತ ಹೇಳಿದ್ರು ನೋಡ್ರಿ ಅತ್ತೆ.
ಹಂಗಾರ ಒಂದು ಕೆಲಸ ಮಾಡೋದು, ನಾಳೆ ನಿರ್ಮಲ, ಆ, ನಾಳೆ ಬ್ಯಾಂಕಿಗೆ ಹೋಗೋಣಂತ. ನನ್ನ ಅಕೌಂಟ್ನಾಗ ಇದ್ದಿದ್ದ ರೊಕ್ಕ ಅಷ್ಟು ನನ್ನ ಮಗನ ಹೆಸರಲ್ಲೇ ನಿನ್ನ ಹೆಸರಲ್ಲೇ ಇಬ್ಬರ ಹೆಸರಲ್ಲೇ ಟ್ರಾನ್ಸ್ಫರ್ ಮಾಡಿಸ್ಬಿಡೋಣಂತ. ಹೋಗಿ ಅಷ್ಟು ಕೆಲಸ ಮಾಡ್ಕೊಂಬರ್ರಿ ನಾಳೆ.
ಅಯ್ಯೋ ಅತ್ಯಾರ, ನಿಮ್ಮ ದುಡ್ಡು ನಮ್ಗೆ ಯಾಕೆ ಬೇಕ್ರಿಪ್ಪ? ಹಾಂ, ನಿಮ್ಮ ದುಡ್ಡು ನಿಮ್ಮ ಹತ್ರ ಇಟ್ಕೋರಿ, ವಯಸ್ಸಾದ್ಮೇಲೆ ನಿಮ್ಗೆ ಬರ್ತದ. ನಮ್ಮ ಹೆಸರಲ್ಲಿ ಏನು ಇಡೋದು ಬ್ಯಾಡ್ರಿಪ್ಪ, ನಮ್ಮ ಹೆಸರಲ್ಲಿ ಎದಕ್ಕೆ ಬೇಕ್ರಿ?
ಅಯ್ಯಯ್ಯ ಡಿಂಗರ್ ಬಿಲ್ಲಿ, ನೀ ಏನ ಹಿಂಗಂತಿ? ಅಲ್ಲ, ವಯಸ್ಸಾದ್ಮೇಲೆ ಮತ್ತೆ ನಾನು ನೋಡ್ಬಾರ್ದಂತೇಳಿ ಗಂಡ ಹೆಂಡತಿ ಮಾತಾಡ್ಕೊಂಡು ಡಿಸೈಡ್ ಆಗ್ಬಿಟ್ಟಿರ ಏನ್ ಮತ್ತೆ?
ಅಯ್ಯ ಅತ್ಯಾರ, ನೀವೊಬ್ರು ಎಲ್ಲರೂ ಹೋಗಿ ಏನಾರ ವಿಚಾರ ಮಾಡ್ತೀರಿ ನೋಡ್ರಿ. ಅದೇ ಅತ್ಯಾರ ಬುದ್ಧಿ ಇಷ್ಟ ನೋಡ್ರಿ. ಹಂಗಲ್ರಿಪ್ಪ, ನಿಮ್ಮ ದುಡ್ಡು ನಿಮ್ಮ ಹತ್ರನ ಇರಲಿ, ನಾವು ನಿಮ್ಮನ್ನ ಚಂದಾಗೆ ನೋಡ್ಕೊಂತೇವಿ, ಇಬ್ರು ಚಂದಾಗೆ ನೋಡ್ಕೊಂತೇವ್ರಿ. ನಮ್ಗೆ ನಿಮ್ಮ ದುಡ್ಡು ಬೇಡ ಅಷ್ಟೆ.